Hi, welcome back to the Chaithra Lifestyle. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನಾನು ನನ್ನ ಮಾರ್ನಿಂಗ್ನ ಬಿಸಿ ನೀರಿಂದ ಸ್ಟಾರ್ಟ್ ಮಾಡಿ ಎಕ್ಸಸೈಸ್ನ ಮಾಡಿಕೊಂಡೆ. ನೀವು ಯಾವ ರೀತಿ ಸ್ಟಾರ್ಟ್ ಮಾಡ್ತೀರಾ ನಿಮ್ಮ ಡೇನ ನನಗೆ ಕಾಮೆಂಟಲ್ಲಿ ತಿಳಿಸಿ. ನಾನಿವತ್ತು ಮಶ್ರೂಮ್ ಬಿರಿಯಾನಿ ಮಾಡ್ಕೊತಾ ಇದ್ದೀನಿ ಮಾರ್ನಿಂಗ್ ಬ್ರೇಕ್ಫಾಸ್ಟಿಗೆ. ನೋಡಿ, ಮಶ್ರೂಮ್ ತೊಳೆದಿಟ್ಕೊಂಡಿದ್ದೀನಿ. ಮತ್ತು ಇಲ್ಲಿ ರುಬ್ಕೊಳ್ಳೋಕ್ಕೆ ನಾನು ಕೊತ್ತಂಬರಿ, ಪುದೀನ, ಒಂದು ನಾಲ್ಕು ಹಸಿಮೆಣ್ಸಿನ್ಕಾಯಿ, ಚಕ್ಕೆ, ಲವಂಗ, ಒಂದು ಸ್ವಲ್ಪ ಕಾಳುಮೆಣಸು ಮತ್ತು ಶುಂಠಿ, ಬೆಳ್ಳುಳ್ಳಿ, ಸ್ವಲ್ಪ ತೆಂಗಿನಕಾಯಿ, ಸೋಂಪು ಒಂದು ಸ್ವಲ್ಪ, ಹಾಗೆ ಒಂದೇ ಒಂದು ಏಲಕ್ಕಿ, ಒಂದು ಸ್ವಲ್ಪ ಗಸಗಸೆ. ನೋಡಿ, ಪಲಾವ್ ಸಾಮಾನು ಮಾಮೂಲಿ ನೀವೇನೇನು ಪಲಾವ್ ಐಟಮ್ಗೆ ಹಾಕ್ತೀರೋ ಸೊ ಅದನ್ನೇ ನಾನು ತೊಗೊಂಡಿದ್ದೀನಿ. ಯೂಶ್ವಲಿ ನನಗೆ ಬಿರಿಯಾನಿ ಅಂದರೆ ಮಶ್ರೂಮ್ ಬಿರಿಯಾನಿಗೆ ನನಗೆ ತರಕಾರಿ ಎಲ್ಲ ಹಾಕಿದ್ರೆ ಚೆನ್ನಾಗಿರಲ್ಲ. ಸೊ ನಾನು ಇಲ್ಲಿ ಒಂದು ಆಲೂಗೆಡ್ಡೆ, ಒಂದು ಕ್ಯಾಪ್ಸಿಕಮ್ ತೊಗೋತಾ ಇದ್ದೀನಿ, ಹಾಗೆ ಒಂದು ಈರುಳ್ಳಿ, ಒಂದು ಟೊಮೊಟೊ, ರುಬ್ಕೊಂಡಿರೋವಂಥ ಮಸಾಲೆ. ಬನ್ನಿ ಈಗ ಹೇಗೆ ಮಾಡೋದು ಅಂತ ನೋಡೋಣ. ಒಂದು ಕುಕ್ಕರ್ ಇಟ್ಕೊಂಡು ಅದಕ್ಕೆ ನಾನು ಒಂದು ಟೂ ಸ್ಪೂನ್ ಆಯಿಲ್ ಹಾಕ್ಕೊಂಡಿದ್ದೀನಿ. ಹಾಗೆ ಪಲಾವ್ ಐಟಮ್ ಏನಿದೆ ಅದನ್ನು ಹಾಕ್ಕೊತಾ ಇದ್ದೀನಿ. ನೆಕ್ಸ್ಟು ಈರುಳ್ಳಿಯನ್ನು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಈರುಳ್ಳಿ ಎಲ್ಲ ಸ್ವಲ್ಪ ಬಾಡಾದಮೇಲೆ ನಾನು ಕ್ಯಾಪ್ಸಿಕಮ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಕ್ಯಾಪ್ಸಿಕಮ್ ಆದಮೇಲೆ ಆಲೂಗೆಡ್ಡೆನ ಆ್ಯಡ್ ಮಾಡಿಕೊಂಡೆ. ನೆಕ್ಸ್ಟು ನಾನು ಮಶ್ರೂಮ್ನ ತೊಳೆದಿಟ್ಕೊಂಡಿದ್ದೆ. ಸೊ ಜಾಸ್ತಿ ಭಾಗ ಮಾಡಿದರೆ ಚೆನ್ನಾಗಿರಲ್ಲ, ಸೊ ನಾನು ಎರಡೇ ಭಾಗ ಮಾಡಿರೋದು ಒಂದು ಮಶ್ರೂಮಲ್ಲಿ. ಸೊ ನೋಡಿ, ಹಾಕ್ಕೊತಾ ಇದ್ದೀನಿ, ಹಾಕ್ಕೊಂಡು ಬಾಡಿಸ್ಕೊತಾ ಇದ್ದೀನಿ. ಅದು ಸ್ವಲ್ಪ ಹಸಿ ಸ್ಮೆಲ್ ಬಿಟ್ಟಾದಮೇಲೆ ರುಬ್ಕೊಂಡಿದ್ವಲ್ಲ ಆ ಖಾರ ಹಾಕೋದ್ಕಿಂತ ಮುಂಚೆ ಟೊಮೊಟೊನ ನಾನು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಆ್ಯಡ್ ಮಾಡ್ಕೊಂಡಾದಮೇಲೆ ರುಬ್ಕೊಂಡಿರೋ ಮಸಾಲನ ಹಾಕ್ಕೊಂಡೆ. ನೆಕ್ಸ್ಟು ನಾನಿಲ್ಲಿ ಉಪ್ಪನ್ನ ಹಾಕ್ಕೊಂಡೆ. ನೆಕ್ಸ್ಟ್ ಅರಿಶಿನ ಪುಡಿ, ಒಂದು ಸ್ವಲ್ಪ ಧನಿಯಾ ಪುಡಿ, ಹಾಗೆ ಒಂದೇ ಒಂದು ಸ್ಪೂನು ಅಚ್ಚ ಖಾರದ ಪುಡಿ, ಹಾಗೆ ಒಂದೇ ಒಂದು ಸ್ವಲ್ಪ ಬಿರಿಯಾನಿ ಪೌಡರ್ ಹಾಕ್ಕೊಂಡೆ. ಸೊ ರೈಸ್ನ ತೊಳೆದು ಇಟ್ಕೊಂಡಿದ್ದೆ. ಸೊ 1-2 ಮಿನಿಟ್ಸ್ ಬಿಟ್ಟರೆ ಸಾಕು. ಅದನ್ನು ನಾನು ಇಲ್ಲಿ ಆ್ಯಡ್ ಮಾಡಿಕೊಂಡು ಆ ಮಸಾಲೆಲೆಲ್ಲ 1-2 ಮಿನಿಟ್ಸ್ ಅದನ್ನು ಫ್ರೈ ಮಾಡ್ಕೊತೀನಿ. ಟೇಸ್ಟ್ ಚೆನ್ನಾಗಿರುತ್ತೆ ಅದಕ್ಕೆ. ಅದಾದಮೇಲೆ ನೀರನ್ನ ಆ್ಯಡ್ ಮಾಡಿಕೊಂಡು ಸ್ವಲ್ಪ ತುಪ್ಪ, ಹಾಗೆ ಒಂದು ಸ್ಪೂನ್ ನಿಂಬೆ ರಸ ಹಾಕ್ಕೊಂಡು ಹಾಕೊಂಡಾದಮೇಲೆ ಒಂದು ಸ್ವಲ್ಪ ಕುದಿ ಬಂದಮೇಲೆ ನಾವು ಹಾಕ್ಕೊಬೇಕು ಕುಕ್ಕರ್ ಮುಚ್ಚಳನ, ಇಲ್ಲಾಂದರೆ ಚೆನ್ನಾಗಾಗಲ್ಲ. ಸೊ ನೋಡಿ, ಒಂದು ವಿಷಲ್ ಕೂಗಿಸ್ಕೊಂಡ್ರೆ ರೆಡಿ ಆಯಿತು ಮಶ್ರೂಮ್ ಬಿರಿಯಾನಿ. ಹೇಗಿದೆ? ನೆಕ್ಸ್ಟು ಆಫ್ಟರ್ನೂನಿಗೆ ನಾನಿಲ್ಲಿ ಮಟನ್ ಸಾರು ಮಾಡು ಅಂತಂದರು. ಸೊ ಮಟನ್ ಸಾರು ಮಾಡ್ತಾಯಿದ್ದೀನಿ. ಇಲ್ಲಿ ಹಾಫ್ ಕಿಲೋ ತೊಗೊಂಡಿದ್ದೀನಿ. ಸೊ ಕೊತ್ತಂಬರಿ, ಪುದೀನ, ಒಂದು ಸ್ವಲ್ಪ ತೆಂಗಿನ ತುರಿ, ಶುಂಠಿ, ಬೆಳ್ಳುಳ್ಳಿ, ಚಕ್ಕೆ, ಲವಂಗ, ಒಂದು ಸ್ವಲ್ಪ ಗಸಗಸೆ, ಹಾಗೆ 4 ಒಣಮೆಣ್ಸಿನ್ಕಾಯಿ, ಒಂದು ಸ್ವಲ್ಪ ಈರುಳ್ಳಿ, ಇದನ್ನೆಲ್ಲ ಎಣ್ಣೆಯಲ್ಲಿ ಹಾಕ್ಕೊಂಡು ಬಾಡಿಸ್ಕೊಳ್ಳೋಣ. ನೀವು ಯಾವ ರೀತಿ ಮಾಡ್ತೀರಾ? ಇದು ಹಳ್ಳಿಗಳ ಕಡೆ ಮಾಡುವಂತಹ ಸಾಂಬಾರು, ಜಾಸ್ತಿ ಮಸಾಲೆನ ಆ್ಯಡ್ ಮಾಡೋದಿಲ್ಲ ನಾವು. ಸೊ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ ಬನ್ನಿ. ಸೊ ನೋಡ್ತಾ ಇರ್ಬೋದು, ಹಸಿ ವಾಸನೆ ಹೋಗೋವರೆಗೂ ನಾನಿಲ್ಲಿ ಹುರ್ಕೊತಾ ಇದ್ದೀನಿ. ನೆಕ್ಸ್ಟು ಕೊತ್ತಂಬರಿ ಪುದೀನನ ಆ್ಯಡ್ ಮಾಡಿಕೊಂಡೆ. ಅದಾದಮೇಲೆ ಕಾಯಿ ತುರಿನ ಹಾಕ್ಕೊಂಡು 1-2 ಮಿನಿಟ್ಸ್ ಬಾಡಿಸ್ಕೊಂಡ್ರೆ ಆಯಿತು. ಆಮೇಲೆ ರುಬ್ಕೊಬರೋಣ. ಹುರ್ಕೊಂಡಿರೋ ಮಸಾಲೆ, ಹಾಗೆ ಒಂದು ಸ್ವಲ್ಪ ಧನಿಯಾ ಪುಡಿ, ಒಂದು ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೊಂಡು ಬರೋಣ. ಸೊ ರುಬ್ಕೊಬಂದಿದ್ದಾಯಿತು. ಸೊ ಮಸಾಲೆ ರೆಡಿ ಆಯಿತು. ಇನ್ನೇನಿದ್ರು ಸಾಂಬಾರು ಮಾಡಬೇಕು. ಒಂದು ಕುಕ್ಕರ್ ಇಟ್ಕೊಂಡು 1-2 ಸ್ಪೂನ್ ಆಯಿಲ್ ಹಾಕ್ಕೊತಾ ಇದ್ದೀನಿ. ಆಯಿಲ್ ಹಾಕ್ಕೊಂಡಾದ್ಮೇಲೆ ಈರುಳ್ಳಿ ಮತ್ತು ಕರಿಬೇವು ಸೊಪ್ಪು. ಮೇಯ್ನ್ ಇದಕ್ಕೆ ಕರಿಬೇವು ಸೊಪ್ಪೇ ಟೇಸ್ಟ್ ಕೊಡೋದು. ಕೆಲವೊಬ್ಬರು ಕರಿಬೇವು ಸೊಪ್ಪು ಹಾಕಲ್ಲ. ಸೊ ಕರಿಬೇವು ಸೊಪ್ಪು ಹಾಕಿ ನೋಡಿ, ಆ ಟೇಸ್ಟ್ ಹೇಗಿರುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ ಡಿಫ್ರೆನ್ಸ್. ನೆಕ್ಸ್ಟು ನಾನಿಲ್ಲಿ ಮಟನ್ನ ತೊಳೆದಿಟ್ಕೊಂಡಿದ್ನಲ್ಲ, ಅದನ್ನು ಆ್ಯಡ್ ಮಾಡ್ಕೊತಾ ಇದ್ದೀನಿ. ನೀರು ಹಿಂಡಿ ಹಿಂಡಿ ಹಾಕ್ಕೊಳ್ಳಿ. ಇನ್ನು ಯಾವ ಥರ ರೆಸಿಪೀಸ್ ಬೇಕು ಅಂತ ನನಗೆ ಕಾಮೆಂಟಲ್ಲಿ ತಿಳಿಸಿ. ನೆಕ್ಸ್ಟು ಸಾಲ್ಟ್ ಹಾಕ್ಕೊತಾ ಇದ್ದೀನಿ. ಸಾಲ್ಟ್ ಹಾಕ್ಕೊಂಡು ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಳ್ತಾ ಇದ್ದೀನಿ.
ಇದು ಸಣ್ಣ ಆಗಿರೋದಿರಲಿ, ಬಟ್ಟೆಗಳೆಲ್ಲ ಲೂಸ್ ಆಗಿಬಿಟ್ಟೈತೆ. ವೆಯ್ಟ್ ಲಾಸ್ ಆಗೋದಕ್ಕಿಂತ ಮುಂಚೆ ಯಾಕೆ ವೆಯ್ಟ್ ಗೇನ್ ಆದೆ ಅನಿಸ್ತಾಯಿತ್ತು, ವೆಯ್ಟ್ ಲಾಸ್ ಆದಮೇಲೆ ಯಾಕೆ ವೆಯ್ಟ್ ಲಾಸ್ ಆದೆ, ಬಟ್ಟೆ ಎಲ್ಲ ಲೂಸ್ ಲೂಸ್ ಅನಿಸುತ್ತೆ ಅಂತ ಅನ್ನಿಸುತ್ತೆ. ನಿಮ್ಗೆ ಯಾವ ಥರ ಅನ್ನಿಸುತ್ತೆ ವೆಯ್ಟ್ ಲಾಸ್ ಅದಾದಮೇಲೆ? ಎಲ್ಲ ಅರ್ಶಿನ ಪುಡಿ ಹಾಕಾದ್ಮೇಲೆ ನೀಟಾಗಿ ಅದನ್ನು ಬೇಯಿಸ್ಕೊತಾ ಇದ್ದೀನಿ. ಮಟನ್ ಹಾಕಿದ ತಕ್ಷಣವೇ ನಾವು ನೋಡಿ ಇದು ಕಲರ್ ಶೇಡ್ ಆಗೋವರೆಗೂ ಕಾಯಬೇಕು. ನೋಡಿ ಈ ಥರ ಆಗಬೇಕು. ಆಮೇಲೆ ಮಸಾಲೆ ಆ್ಯಡ್ ಮಾಡಬೇಕು, ಇಲ್ಲ ಅಂದರೆ ಟೇಸ್ಟ್ ಚೆನ್ನಾಗಿರಲ್ಲ. ಮಸಾಲೆನ ಹಾಕ್ಕೊಂಡು ಎಷ್ಟು ಬೇಕೋ ಅಷ್ಟು ನೀರನ್ನ ನೋಡಿ ಹದ ತಕ್ಕಾಗೆ ನೀರು ಹಾಕ್ಕೊತಾ ಇದ್ದೀನಿ. ನೀರು ಹಾಕ್ಕೊಂಡು 1-2 ವಿಷಲ್ ಕೂಗಿಸ್ಕೊಂಡ್ರೆ ಆಯಿತು ಮಟನ್ ಸಾಂಬಾರ್. ಲಾಸ್ಟಲ್ಲಿ ವಿಷಿಲೆಲ್ಲ ಹೋದಾದ್ಮೇಲೆ ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ. ರೆಡಿ ಆಯಿತು ನಾಟಿ ಸ್ಟೈಲ್ ಮಟನ್ ಸಾಂಬಾರ್. ಬನ್ನಿ ಊಟ ಮಾಡೋಣ. ನಾನು ಯೂಶ್ವಲಿ ಮಟನ್ ತಿನ್ನಲ್ಲ, ನಮ್ಮ ಯಜಮಾನ್ರಿಗೆ ಮಾಡಿಕೊಡ್ತೀನಿ. Thanks for the watching.